ದಕ್ಷಿಣ ಕಾಶಿ ಶ್ರೀ ಕಾಲಭೈರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಸಂಭ್ರಮ ಸಡಗರ. ಶ್ರೀ ಕ್ಷೇತ್ರ ಸೊಂಡೆಕೊಳ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರತಕ್ಕಂಥ ಸೊಂಡೆಕೊಳ, ಚಿತ್ರದುರ್ಗದಿಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿರುವ ಗೊಡಮ್ನಾಡ್ ಸೊಂಡೆಕೊಳ, ನಂದೀಪುರದಲ್ಲಿ ಮಧ್ಯದಲ್ಲಿ ಬರ್ತಕ್ಕಂಥ ಈ ಒಂದು ಸೊಂಡೆಕೊಳ ಬಹಳ ವಿಶೇಷವಾಗಿ ನಡೆಯುತ್ತೆ. ದಿನಾಂಕ 6/5/2025ರಿಂದ ಪ್ರಾರಂಭಗೊಂಡಂಥ ಈ ಒಂದು ಜಾತ್ರೆ ದಿನಾಂಕ 12/5/2025ರವರೆಗೆ ಈ ಒಂದು ಜಾತ್ರಾ ಮಹೋತ್ಸವ ಪ್ರಾರಂಭ ನಡೀತಾ ಇರುತ್ತೆ. ಸಾಕಷ್ಟು ಜನ ಭಕ್ತಾದಿಗಳು ಈ ಒಂದು ಜಾತ್ರೆಗಳಲ್ಲಿ ಭಾಗವಹಿಸಿರ್ತಾರೆ. ಬಹಳ ವಿಶೇಷವಾಗಿ ನಡೀತಾ ಇರುತ್ತೆ ಈ ಒಂದು ಕಾರ್ಯಕ್ರಮ. ಇಲ್ಲಿ ಸಿಡಿ ಉತ್ಸವ ನಡೀತಾ ಇದೆ. ಈಗ ಆಲ್ರೆಡಿ ಸಿಡಿಗೆ ತಯಾರಾಗಿರ್ತಕ್ಕಂಥ ಇವರನ್ನ ಅವತ್ತು ಒಂದೊತ್ತಿನಿಂದ ಈ ಒಂದು ಸಿಡಿ ಆಡಲಿಕ್ಕೆ ಬಂದಿರ್ತಾರೆ ಭಕ್ತಾದಿಗಳು. ಆ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಅಣ್ಣ ತಮ್ಮಂದಿರು ಅಥವಾ ಭಕ್ತಾದಿಗಳು. ಈಗ ನೋಡಿ, ಇಲ್ಲಿ ನೋಡ್ತಾ ಇದ್ದಾರೆ, ಸಿಡಿ ನಡೀತಾ ಇದೆ ಇಲ್ಲಿ. ಇದೇ ನೋಡಿ ಸಿಡಿ ಅಂದರೆ, ಯಾಕಂದರೆ ಇದು ಗ್ರಾಮಾಂತರ ಪ್ರದೇಶದಲ್ಲಿ ಮಾತ್ರ ಗೊತ್ತು, ಸಿಟಿ ಒಳಗಡೆ ಇದೆಲ್ಲ ಗೊತ್ತಿಲ್ಲ. ಸುತ್ತ ಗುಡ್ಡಗಳಿದೆ, ಆ ಗುಡ್ಡದ ಮಧ್ಯದಲ್ಲಿರ್ತಕ್ಕಂಥ ಈ ಒಂದು ಚಿಕ್ಕ ಗ್ರಾಮ ಸೊಂಡೆಕೊಳ. ಇಲ್ಲಿ ಸಾಕಷ್ಟು ದೇವಸ್ಥಾನಗಳಿವೆ. ವೀರಭದ್ರ ಸ್ವಾಮಿ ಆಗಿರ್ಬೋದು, ಈಗ ನಡೀತಕ್ಕಂಥ ಏನು ಕಾಲಭೈರೇಶ್ವರ ಸ್ವಾಮಿಯ ದೇವಸ್ಥಾನ ಆಗಿರ್ಬೋದು, ಆಂಜನೇಯನ ದೇವಸ್ಥಾನ ಆಗಿರ್ಬೋದು, ರಾಮ ಏನು ಶ್ರೀರಾಮನ ಒಂದು ದೇವಸ್ಥಾನ ಆಗಿರ್ಬೋದು, ಗಣೇಶನ ಒಂದು ದೇವಸ್ಥಾನಗಳಾಗಿರ್ಬೋದು, ಸಾಕಷ್ಟು ದೇವಸ್ಥಾನಗಳು ಈ ಒಂದು ಕುಗ್ರಾಮದಲ್ಲಿದ್ದಾವೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ತೋಟಗಳು, ಅಂದರೆ ಅಡಿಕೆ ತೋಟ, ತೆಂಗಿನ ತೋಟ, ಬಾಳೆ ತೋಟ, ಹೀಗೆ ಸಾಕಷ್ಟು ತೋಟಗಳಿದೆ. ಇಂಥ ಒಂದು ಗ್ರಾಮದಲ್ಲಿ ಈ ಒಂದು ಬಹಳ ವಿಶೇಷವಾಗಿ ಈ ಸಿಡಿ ಉತ್ಸವ ನಡೀತಕ್ಕಂಥ ಒಂದು ಕಾರ್ಯಕ್ರಮಗಳಿವು ಇವು ದೇವಸ್ಥಾನದಲ್ಲಿ. ಪ್ರತಿ ವರ್ಷವೂ ಇದೇ ಮಾಸದಲ್ಲಿ ಬರ್ತಕ್ಕಂಥ ಈ ಒಂದು ಜಾತ್ರೆ. ಇಲ್ಲಿ ಕಂಕಣೋತ್ಸವದಿಂದ ಹಿಡಿದು ಏನು ಹೊಳೆ ಪೂಜೆಯಿಂದ ಹಿಡಿದು ಗಂಗಾ ಪೂಜೆಯಿಂದ ಹಿಡಿದು ಏನು ಕಪಾಲಿ ರುದ್ರ ಪೂಜೆಯಿಂದ ಹಿಡಿದು ಅದರ ಜೊತೆಯಲ್ಲಿ ಬ್ರಹ್ಮ ರಥೋತ್ಸವದಿಂದ ಹಿಡಿದು ಸಿಡಿಯಿಂದ ಹಿಡಿದು ಅದರ ಜೊತೆಯಲ್ಲಿ ಏನು ಬಾಯಿ ಬೀಗದಿಂದ ಹಿಡಿದು ಈ ರೀತಿ ವಿಶೇಷ ವಿಶೇಷ ಪೂಜೆಗಳನ್ನು ಇಲ್ಲಿ ಮಾಡ್ತಾ ಇರ್ತಾರೆ. ಇವತ್ತು ಸಿಡಿ ನೋಡ್ತಾ ಇರಲ್ಲ, ಅಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಸೇರಿ ಈ ಒಂದು ಸಿಡಿನ ನೋಡ್ತಾ ಇದ್ದಾರೆ. ಅಲ್ಲಿ ಹರಕೆ ಮಾಡ್ಕೊಂಡಂಥವ್ರು ಇದನ್ನು ಏನು ಖಾರ ಪುರಿನ ಅಲ್ಲಿ ಈ ಥರ ಎರಚೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಭಾಳ ವಿಶೇಷವಾಗಿದೆ. ನಮಗಂತೂ ಈ ಒಂದು ಸನ್ನಿಧಿನ ಬಂದು ನೋಡಿ ಭಾಳ ಖುಷಿ ಆಯ್ತು. ಯಾಕಂದರೆ ಎಲ್ಲರೂ ಒನ್ ಟೈಮ್, ಎಲ್ಲರೂ ಒಂದೇ ಟೈಮಲ್ಲಿ ಹೋಗ್ಬಿಟ್ಟು ಎಲ್ಲೆಲ್ಲಿರ್ತಕ್ಕಂಥ ಪುಣ್ಯಕ್ಷೇತ್ರಗಳನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದರೆ ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳಲ್ಲಿ ಆ ಸನ್ನಿಧಿ ನಮ್ಮ ಪಕ್ಕದಲ್ಲೇ ಇದ್ದರೂ ಸಹ ಕೆಲವು ಸಾರಿ ನಾವು ಪಕ್ಕದಲ್ಲಿರ್ತಕ್ಕಂಥ ಪುಣ್ಯಕ್ಷೇತ್ರಗಳನ್ನು ಅದರ ಒಂದು ಪ್ರಭಾವನ ನಾವು ನಮ್ಮ ಕೈಲಿ ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ನೋಡ್ರಿ, ಈ ಒಂದು ವಿಡಿಯೋದಲ್ಲಿ ಇವತ್ತು ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು, ಮಾಧ್ಯಮದಲ್ಲಾಗಿರ್ಬೋದು, ಪತ್ರಿಕೆಗಳಲ್ಲಾಗಿರ್ಬೋದು, ಈ ರೀತಿ ನಾವು ಇದು ಮಾಡಿದರೆ ಈ ನಾವು ಕುತ್ಕೊಂಡಂಥ ಜಾಗದಲ್ಲೇ ಇನ್ನೂ ಎಷ್ಟೋ ಜನ ಕೆಲವರು ಮನೆಯಿಂದ ಎದ್ದು ಹೊರಗಡೆ ಬರೋದಕ್ಕೂ ಆಗೋದಿಲ್ಲ, ಅವರು ಇಂಥ ಒಂದು ಸನ್ನಿಧಿಗಳನ್ನು ನೋಡಲಿಕ್ಕೂ ಆಗೋದಿಲ್ಲ. ಈ ಒಂದು ವಿಡಿಯೋಗಳನ್ನು ಎಲ್ಲ ಮೊಬೈಲ್ಗಳಲ್ಲಿ ಈ ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ, ಯೂಟ್ಯೂಬ್ ಮೂಲಕಗಳನ್ನು ಹಾಕಿದರೆ ಈ ಸ್ವಾಮಿಯ ಸನ್ನಿಧಿ, ಈ ಸ್ವಾಮಿನ ನೋಡಿ ಅವ್ರು ಕಣ್ ತುಂಬಿಸ್ಕೊತಾರೆ. ಅವರ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳನ್ನು ಆ ಸ್ವಾಮಿ ಹತ್ರ ಹೇಳ್ಕೊಂಡು, ಅವರಲ್ಲಿರ್ತಕ್ಕಂಥ ಕಷ್ಟಗಳನ್ನು ಹೇಳ್ಕೊಂಡು, ಅವರು ಎಷ್ಟೋ ಅಷ್ಟು ಅವರಲ್ಲಿರ್ತಕ್ಕಂಥ ನೋವುಗಳನ್ನು, ಆ ಭಾರವನ್ನು ಕಡಿಮೆ ಮಾಡ್ಕೊತಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಭಕ್ತಾದಿಗಳು ಈ ಒಂದು ದೇವಸ್ಥಾನದಲ್ಲಿದ್ದಾರೆ. ಇದು ಕಾಲಭೈರೇಶ್ವರ, ಇದಕ್ಕೆ ದಕ್ಷಿಣ ಕಾಶಿ ಅಂತಂದು ಸಹ ಕರೀತಾರೆ ಈ ಒಂದು ದೇವಸ್ಥಾನಕ್ಕೆ. ಬಹಳ ವಿಶೇಷವಾಗಿ ನೋಡ್ರಿ, ಈಗಾಗಲೇ ದೇವರುಗಳು ಇಲ್ಲಿ ಬಂದು ಗದ್ದಿಗೆ ಆಗಿದ್ದಾವೆ ಇಲ್ಲಿ ಸನ್ನಿಧಿನಲ್ಲಿ. ಇಲ್ಲೊಂದು ಮಂಟಪ ಮಾಡಿದ್ದಾರೆ ದೇವಸ್ಥಾನದ ಮುಂಭಾಗದಲ್ಲಿ. ಆ ದೇವಸ್ಥಾನದ ಮುಂಭಾಗದಲ್ಲಿ ಮಂಟಪ ಮಾಡಿ ಆ ದೇವರುಗಳನ್ನು ಅಲ್ಲಿ ಕೂರಿಸ್ತಾರೆ. ಬಹಳ ವಿಶೇಷವಾಗಿ ನೋಡ್ರಿ, ಈಗ ಅಲ್ಲಿ ಇದನ್ನು ಮುಗಿಸ್ಕೊಂಡ್ ಬಂದಂಥ ಭಕ್ತಾದಿಗಳೆಲ್ಲ ಈ ಕಡೆ ಕೂತ್ಕೊಂಡು ಒಂದ್ ಕಡೆ ಕೂರಿಸ್ತಾರೆ. ಒಂದ್ ಕಡೆ ಕೂರಿಸ್ಬಿಟ್ಟು ಬಹಳ ವಿಶೇಷವಾಗಿ ಇದು ಮಾಡ್ತಾರೆ. ನೋಡ್ತಾ ಇದ್ರ, ಸಿಡಿ ನಡೀತಾನೆ ಇದೆ ನೋಡಿ. ಸಿಡಿ ಇಲ್ಲಿ ಮುಗಿಸ್ಕೊಂಡವರು ಸಿಡಿ ಮುಗಿಸ್ಕೊಂಡು ಸನ್ನಿಧಿಗೆ ಹೋಗಿ ಸ್ವಾಮಿಯ ಸನ್ನಿಧಿಯಲ್ಲಿ ಕೂರ್ತಾರೆ. ಅಲ್ಲಿನೂ ಸಹ ಅಲ್ಲಿ ಸ್ವಾಮಿಯ ಸನ್ನಿಧಿಯಲ್ಲಿ ಕೂತ್ಕೊಂಡು ಅಲ್ಲಿ ಇವರು ಒಂದೊತ್ತಿನಿಂದ ಈ ಸಿಡಿ ಆಡಿರ್ತಾರೆ. ಹಾಗಾಗಿ ಭಕ್ತಾದಿಗಳು ಅಥವಾ ಸಂಬಂಧಿಕರುಗಳು ಅಥವಾ ಅವರ ಹಿತೈಷಿಗಳು ಬಂದ್ಬಿಟ್ಟು ಅವರಿಗೆ ಖಾರ ಪುರಿಯನ್ನು ಕೊಡ್ತಾರೆ ತಿನ್ನಲಿಕ್ಕೆ. ಅದು ತಿಂದ ಮೇಲೆ ಅವರಿಗೆ ಆ ಒಂದೊಂದು ಬಿಡೋ ಒಂದು ಇದು ಪದ್ಧತಿ ಇದೆ ಅದು. ಅಲ್ಲಿವರೆಗೂ ಅವರು ಏನನ್ನು ಮುಟ್ಟೋದಿಲ್ಲ. ಖಾರ ಪುರಿ ತಿಂದೇ ಅವರು ಒಂದೊತ್ತನ್ನ ಬಿಡಬೇಕಾಗುತ್ತೆ. ಅಲ್ಲಿನ ಒಂದು ಪದ್ಧತಿ ಇದೆ ಅದು. ಸೊ ಹಾಗಾಗಿ ನೀವು ನೋಡ್ತಾ ಇದ್ರೆ ಅಲ್ಲಿ, ಇಲ್ಲಿ ನೋಡಿ ನೋಡಿ ನೋಡಿ, ಅಲ್ಲಿ ಸಿಡಿ ಆಡ್ದವ್ರೆಲ್ಲರೂ ಬಂದು ಲೈನಿಗೆ ಈ ಕಡೆ ಕೂತ್ಕೊಂಡಿದ್ದಾರೆ ಈ ಭಾಗದಲ್ಲಿ. ಇವರೆಲ್ಲರೂ ಸಿಡಿ ಆಡಿರ್ತಕ್ಕಂಥದ್ದು. ಇದು ಕೊಕ್ಕೆಗಳು, ಆ ಬೆನ್ನಿಗೆ ಹಾಕ್ತಾರೆ ಈ ಕೊಕ್ಕೆಗಳನ್ನು. ಇಲ್ಲೆಲ್ಲ ಇಟ್ಟಿದ್ದಾರೆ ನೋಡ್ರಿ, ಕರಿ ದಾರದಲ್ಲಿ ಆ ಸೊಂಟಕ್ಕೆ ಬೆನ್ನಿನ ಹಿಂಭಾಗಕ್ಕೆ ಹಾಕ್ತಾರೆ ಈ ಕೊಕ್ಕೆಗಳು. ಈ ಕೊಕ್ಕೆಗಳು ಹಾಕಿದ ಮೇಲೆ ಅವರು ಸಿಡಿ ಆಡೋದಕ್ಕೆ ಹೋಗ್ತಾರೆ. ಇಲ್ಲೆಲ್ಲ ಕೂತ್ಕೊಂಡಿದ್ದಾರೆ ನೋಡಿ, ಇಲ್ಲಿ ಕೂತ್ಕೊಂಡಿದ್ದಾರೆ, ಕಾಣಿಸ್ತಾ ಇದೆ ಅಲ್ಲ ಇಲ್ಲಿ. ಇವರೆಲ್ಲರೂ ಸಹ ಸಿಡಿ ಆಡಿ ಬಂದಂಥ ವಿಶೇಷ ಭಕ್ತರು ಅಂತಂದ್ರೆ ತಪ್ಪಾಗ್ಲಾರ್ದು. ಅಂದ್ರೆ ಆ ದೇವರಿಗೆ ಸಂಬಂಧಪಟ್ಟಂಥ ಅಣ್ಣ ತಮ್ಮಂದರಾಗಿರ್ಬೋದು ಅಥವಾ ಭಕ್ತಾದಿಗಳಾಗಿರ್ಬೋದು. ಆಮೇಲೆ ಈ ವಾದ್ಯದವರು ಅಷ್ಟೇ, ಉರುಮೆಯನ್ನು ಭಾಳ ವಿಜೃಂಭಣೆಯಿಂದ ಭಾಳ ವಿಶೇಷವಾಗಿ ಈ ಉರುಮೆಯನ್ನು ಬಡಿದ್ರು.
ಭಾಳ ಖುಷಿ ಆಗ್ತಾ ಇದೆ. ಯಾಕಂದರೆ ಗ್ರಾಮಾಂತರ ಪ್ರದೇಶದಲ್ಲಿ ನಡೀತಕ್ಕಂಥ ಒಂದು ಈ ಸಂಭ್ರಮಗಳಿದೆಯಲ್ಲ, ಭಾಳ ಖುಷಿ ಕೊಡುತ್ತೆ. ಇದು ಸಿಟಿಗಳಲ್ಲಿ ನಾವು ಕಣ್ ತುಂಬಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದು ಗ್ರಾಮಾಂತರ ಪ್ರದೇಶದಲ್ಲಿ, ಅದು ಅಲ್ಲದೆ ದೈವ ಒಂದು ಭಕ್ತಿ ವಿಚಾರವಾಗಿ ಪ್ರಧಾನವಾಗಿ ಬಂದರೆ, ಹಳ್ಳಿಗಾಡುಗಳಲ್ಲಿ ಬಹಳ ಭಕ್ತಿ ಪ್ರಧಾನವಾದಂಥ ಒಂದು ವಿಧಿವಿಧಾನದ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸ್ತಾ ಇರ್ತಾರೆ. ನೋಡ್ತಾ ಇದ್ದೀರ, ಅಲ್ಲಿ ಆ ಉರುಮೆಗಳಿಗೆ ಅಲಂಕಾರವನ್ನು ಮಾಡಿಬಿಟ್ಟು ಆ ಉರುಮೆಗಳನ್ನು ಬಡಿತಕ್ಕಂಥದ್ದು. ಚಿಕ್ಕ ವಯಸ್ಸಲ್ಲೂ ಸಹ ನೋಡಿ ನೋಡಿ, ಆ ಒಬ್ಬ ಚಿಕ್ಕ ಹುಡುಗ ಇದ್ದಾನೆ. ಆ ಚಿಕ್ಕ ಒಬ್ಬ ಬಾಲಕ ಯಾವ ರೀತಿಯಲ್ಲಿ ಉರುಮೆಯನ್ನು ಬಾರಿಸ್ತಾ ಇದ್ದಾನೆ ಅದನ್ನು ಅನ್ನೋದನ್ನು ನೀವು ಇಲ್ಲೇ ಈ ವಿಡಿಯೋ ಮೂಲಕ ನೋಡ್ಬೋದು. ಯಾಕಂದರೆ ಎಲ್ಲ ಸಂದರ್ಭದಲ್ಲೂ ಹತ್ತಿರವಾಗಿ ಹೋಗಿ ಏನನ್ನು ನೋಡಲಿಕ್ಕೆ ಆಗೋದಿಲ್ಲ. ಆದರೆ ಯಾವುದಪ್ಪ ಸಾಧ್ಯ, ಅದನ್ನು ನಾವು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ಕೋಬೋದು. ಹಾಗಾಗಿ ನಿಮ್ಮೆಲ್ರಿಗೂ ಅನುಕೂಲ ಆಗಲಿ. ಈ ದೇವರ ಒಂದು ಇದನ್ನು ಕಂಡುಕೊಂಡ್ರೆ ಒಳ್ಳೇದಾಗಲಿ, ದೇವರ.